ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಈ ವೆಂಗಿಯ ಚಾಲುಕ್ಯರು ಯಾರು ಗೊತ್ತಾ? ಈ ವೆಂಗಿಯ ಚಾಲುಕ್ಯರು ಬಾದಾಮಿಯ ಚಾಲುಕ್ಯರಿಂದ ಬೇರ್ಪಟ್ಟರು. ಬಾದಾಮಿ ದೊರೆ ಎರಡನೇ ಪುಲಕೇಶಿರವರು ಕ್ರಿಸ್ತಶಕ ಆರುನೂರ ಒಂಬತ್ತರಿಂದ ಆರುನೂರ ನಲವತ್ತೆರಡರವರೆಗೂ ವಿಷ್ಣುಕುಂಡಿನ ರಾಜವಂಶದ ಅವಶೇಷಗಳನ್ನು ಸೋಲಿಸಿದ ನಂತರ ಪೂರ್ವ ಡೆಕ್ಕನ್ನಲ್ಲಿರುವ ವೆಂಗಿ ಪ್ರದೇಶವನ್ನು ಕೂಡ ವಶಪಡಿಸಿಕೊಂಡನು. ಕ್ರಿಸ್ತಶಕ ಆರುನೂರ ಇಪ್ಪತ್ನಾಲ್ಕರಲ್ಲಿ ವಿಷ್ಣುವರ್ಧನನ ವೈಸರಾಯಿಯು ಸ್ವತಂತ್ರ ರಾಜ್ಯವಾಗಿ ಅಭಿವೃದ್ಧಿ ಕೂಡ ಹೊಂದಿತು. ಬಹುಶಃ ಪುಲಕೇಶಿ ವಾತಾಪಿ ಕದನದಲ್ಲಿ ಪಲ್ಲವರ ವಿರುದ್ಧ ಹೋರಾಡಿ ಸತ್ತ ನಂತರ ಚಾಲುಕ್ಯರು ಮೂಲತಃ ಕನ್ನಡ ವಂಶಸ್ಥರು, ನಿಮಗೆ ಗೊತ್ತಿದೆ ಸ್ನೇಹಿತರೆ. ಕ್ರಿಸ್ತಶಕ ಆರುನೂರ ಇಪ್ಪತ್ನಾಲ್ಕರಲ್ಲಿ ವಿಷ್ಣುವರ್ಧನನ ವೈಸರಾಯಿಯು ಸ್ವತಂತ್ರ ರಾಜ್ಯವಾಗಿ ಅಭಿವೃದ್ಧಿ ಹೊಂದಿತು. ಬಹುಶಃ ಪುಲಕೇಶಿ ವಾತಾಪಿಯ ಪಲ್ಲವರ ವಿರುದ್ಧ ಹೋರಾಡಿ ಸತ್ತ ನಂತರ ಚಾಲುಕ್ಯ ಮೂಲತಃ ಕನ್ನಡ ವಂಶಸ್ಥರು ನಿಮಗೆಲ್ಲ ತಿಳಿದಿದೆ ವೀಕ್ಷಕರೇ. ಪೂರ್ವ ಚಾಲುಕ್ಯರ ಮೂಲ ಪುರುಷ ಕುಬ್ಜ ವಿಷ್ಣುವರ್ಧನನ ತಿಮ್ಮಾಪುರಂ ಪಾಲಕಗಳ ಪ್ರಕಾರ ಅವರು ಮಾನವ ಗೋತ್ರಕ್ಕೆ ಸೇರಿದವರು ಮತ್ತು ಕದಂಬರು ಮತ್ತು ಪಶ್ಚಿಮ ಚಾಲುಕ್ಯರಂತೆ ಹರಿಪುತ್ರರು, ಅಂದರೆ ಹರಿತಿಯ ಪುತ್ರರು. ಹನ್ನೊಂದನೇ ಶತಮಾನದಿಂದ ರಾಜವಂಶವು ಪೌರಾಣಿಕ ಚಂದ್ರ ರಾಜವಂಶದ ಮೂಲವನ್ನು ಹೇಳಿಕೊಳ್ಳಲು ಕೂಡ ಪ್ರಾರಂಭಿಸಿತು. ಈ ದಂತಕಥೆಯ ಪ್ರಕಾರ ರಾಜವಂಶವು ಬುಧ ಪುರೂರವ ಪಾಂಡವರು ಶತಾನಿಕ ಮತ್ತು ಉದಯನ ಮೂಲಕ ಚಂದ್ರನಿಂದ ಬಂದಿತ್ತು. ಉದಯನನ ಐವತ್ತೊಂಬತ್ತನೇ ನಾಮಧೇಯದ ಪ್ರಕಾರ ವಂಶಸ್ಥರು ಅಯೋಧ್ಯೆಯಲ್ಲಿ ಆಳ್ವಿಕೆಯನ್ನು ಕೂಡ ನಡೆಸಿದರು. ಅವರ ವಂಶಸ್ಥ ವಿಜಯಾದಿತ್ಯನು ದಕ್ಷಿಣ ಪಥ ಅಂದರೆ ಡೆಕ್ಕನ್ನಲ್ಲಿ ದಂಡಯಾತ್ರೆಯ ಸಮಯದಲ್ಲಿ ತ್ರಿಕೋನ ಪಲ್ಲವನೊಂದಿಗೆ ಯುದ್ಧದಲ್ಲಿ ಕೂಡ ಕೊಲ್ಲಲ್ಪಟ್ಟನು. ಅವನ ಗರ್ಭಿಣಿ ವಿಧವೆಗೆ ಮುಡುವೆಮು ಅಂದರೆ ಆಧುನಿಕ ಜಮ್ಮಲಮಡುಗು the Vishnu Bhatta ಸೋಮಯಾಜಿಯ ಕೂಡ ಆಶ್ರಯ ನೀಡಿದರು. ಅವಳು ತನ್ನ ಮಗನಿಗೆ ತನ್ನ ದಾನಿಯ ಹೆಸರನ್ನು ಕೂಡ ಇಟ್ಟಳು. ಆ ಹುಡುಗ ದೊಡ್ಡವನಾದ ನಂದ ಭಗವತಿ ದೇವಿಯ ಕೃಪೆಯಿಂದ ದಕ್ಷಿಣ ಪಥದ ಅಧಿಪತಿ ಕೂಡ ಆದನು ವೀಕ್ಷಕರೇ. ಕ್ರಿಸ್ತಶಕ ಆರುನೂರ ನಲವತ್ತೊಂದು ಮತ್ತು ಕ್ರಿಸ್ತಶಕ ಏಳ್ನೂರ ಐದರ ನಡುವೆ ಒಂದನೇ ಜಯಸಿಂಹ ಮತ್ತು ಮಂಗಿ ಯುವರಾಜನನ್ನು ಹೊರತುಪಡಿಸಿ ಕೆಲವು ರಾಜರು ಬಹಳ ಕಡಿಮೆ ಅವಧಿಯವರೆಗೂ ಕೂಡ ಆಳಿದರು. ನಂತರ ಕುಟುಂಬ ಕಲಹಗಳು ಮತ್ತು ದುರ್ಬಲ ಆಡಳಿತಗಾರರಿಂದ ನಿರೂಪಿಸಲ್ಪಟ್ಟ ಅಶಾಂತಿಯ ಅವಧಿ ಬಂದರೂ ಕೂಡ ಏತನ್ಮಧ್ಯೆ ಮಾಲ್ಖೇಡ್ನ ರಾಷ್ಟ್ರಕೂಟರು ಬಾದಾಮಿಯ ಪಶ್ಚಿಮ ಚಾಲುಕ್ಯರನ್ನು ಕೂಡ ಪದಚ್ಯುತಗೊಳಿಸಿದರು. ಇನ್ನು ವೆಂಗಿಯ ದುರ್ಬಲ ಆಡಳಿತಗಾರರು ರಾಷ್ಟ್ರಕೂಟರ ಸವಾಲನ್ನು ಕೂಡ ಎದುರಿಸಬೇಕಾಯಿತು. ಅವರು ತಮ್ಮ ರಾಜ್ಯವನ್ನು ಒಂದಕ್ಕಿಂತ ಹೆಚ್ಚು ಬಾರಿ ಆಕ್ರಮಿಸಿಕೊಂಡರು. ಇನ್ನು ಕ್ರಿಸ್ತಶಕ ಎಂಟುನೂರ ನಲವತ್ತೆಂಟರಲ್ಲಿ ಗುಣಗ ಅಂದರೆ ಗುಣಗ ವಿಜಯಾದಿತ್ಯ ಮೂರು ಅವರ ಅಧಿಕಾರಕ್ಕೆ ಬರುವವರೆಗೂ ಕೂಡ ಅವರನ್ನು ತಡೆಯಲು ಸಾಧ್ಯವಾಗುವ ಪೂರ್ವ ಚಾಲುಕ್ಯ ಆಡಳಿತಗಾರ ಇರಲಿಲ್ಲ.
ಈಗಿನ ರಾಷ್ಟ್ರಕೂಟ ದೊರೆ ಅಮೋಘವರ್ಷ ಅವನನ್ನು ತನ್ನ ಮಿತ್ರನಾಗಿ ಪರಿಗಣಿಸಿದನು ಮತ್ತು ಅಮೋಘವರ್ಷನ ಮರಣದ ನಂತರ ವಿಜಯಾದಿತ್ಯ ಕೂಡ ಸ್ವಾತಂತ್ರ್ಯವನ್ನು ಕೂಡ ಘೋಷಿಸಿಕೊಂಡನು ವೀಕ್ಷಕರೇ. ರಾಷ್ಟ್ರಕೂಟರ ಶಕ್ತಿಯ ಅವನತಿಯ ನಂತರ ಪಶ್ಚಿಮ ಚಾಲುಕ್ಯರ ಹಿಂದಿನ ಸಮಾಂತರಾಗಿದ್ದ ಕಾಕತೀಯರು ಕೂಡ ತೆಲಂಗಾಣ ಪ್ರದೇಶದಲ್ಲಿನ ಇತರ ಚಾಲುಕ್ಯ ಅಧೀನ ಅಧಿಕಾರಿಗಳನ್ನು ಕೂಡ ನಿಗ್ರಹಿಸುವ ಮೂಲಕ ಸಾರ್ವಭೌಮತ್ವವನ್ನು ಕೂಡ ವಹಿಸಿಕೊಂಡರು. ಆದಾಗ್ಯೂ ಆರಂಭಿಕ ಜೀವನದಲ್ಲಿ ಪೂರ್ವ ಚಾಲುಕ್ಯರ ಆಸ್ಥಾನವು ಮೂಲಭೂತವಾಗಿ ಬಾದಾಮಿ ಗಣರಾಜ್ಯವಾಗಿತ್ತು ಮತ್ತು ತಲೆಮಾರುಗಳು ಕೂಡ ಕಳೆದಂತೆ ಸ್ಥಳೀಯ ಅಂಶಗಳು ಬಲಗೊಂಡವು ಮತ್ತು ವೆಂಗಿ ರಾಜಪ್ರಭುತ್ವದ ತನ್ನದೇ ಆದ ವೈಶಿಷ್ಟ್ಯಗಳನ್ನು ಬೆಳೆಸಿಕೊಂಡಿತು. ಇನ್ನು ಪೂರ್ವ ಚಾಲುಕ್ಯರು ಪಲ್ಲವರು ಹಾಗೂ ರಾಷ್ಟ್ರಕೂಟರು ಮತ್ತು ಚೋಳರು ಮತ್ತು ಕಲ್ಯಾಣಿಯ ಚಾಲುಕ್ಯರೊಂದಿಗೆ ಸ್ನೇಹಪರ ಅಥವಾ ಪ್ರತಿಕೂಲವಾದ ದೀರ್ಘ ಮತ್ತು ನಿಕಟ ಸಂಪರ್ಕವನ್ನು ಕೂಡ ಹೊಂದಿದ್ದರಿಂದ ಬಾಹ್ಯ ಪ್ರಭಾವಗಳು ಕೂಡ ಇನ್ನೂ ಕೂಡ ಮುಂದುವರೆದವು ವೀಕ್ಷಕರೇ. ಆದಾಗ್ಯೂ ಪೂರ್ವ ಚಾಲುಕ್ಯರ ಸರ್ಕಾರವು ಹಿಂದೂ ತತ್ವಶಾಸ್ತ್ರವನ್ನು ಕೂಡ ಆಧರಿಸಿದ ರಾಜಪ್ರಭುತ್ವವಾಗಿತ್ತು. ಇನ್ನು ಶಾಸನಗಳು ರಾಜ್ಯದ ಸಾಂಪ್ರದಾಯಿಕ ಏಳು ಘಟಕಗಳನ್ನು ಅಂದರೆ ಸಪ್ ಸಪ್ತಾಂಗ ಮತ್ತು ಹದಿನೆಂಟು ತೀರ್ಥಗಳನ್ನು ಅಂದರೆ ಕಚೇರಿಗಳು ಕೂಡ ಉಲ್ಲೇಖಿಸುತ್ತವೆ. ಉದಾಹರಣೆಗೆ ಮಂತ್ರಿ ಅಂದರೆ ಸಚಿವ, ಪುರೋಹಿತ ಎಂದರೆ ಚಾಪ್ಲಿನ್ನು, ಇನ್ನು ಸೇನಾಧಿಪತಿ ಎಂದರೆ ದಳಪತಿ, ಯುವರಾಜ ಎಂದರೆ ಉತ್ತರಾಧಿಕಾರಿ ಮತ್ತು ದೌವಾರಿಕ ಎಂದು ಕೂಡ ಬಾಗಿಲು ಕಾಯುವವ ಎಂದು ಕೂಡ ಹೇಳುತ್ತಾರೆ. ಇನ್ನು ಪ್ರಧಾನ ಎಂದರೆ ಮುಖ್ಯಸ್ಥ, ಇನ್ನು ಅಧ್ಯಕ್ಷ ಎಂದರೆ ವಿಭಾಗದ ಮುಖ್ಯಸ್ಥರು ಎಂದು ಹೀಗೆ ಆಡಳಿತ ಕಾರ್ಯವನ್ನು ಹೇಗೆ ನಡೆಸಲಾಯಿತು ಎಂಬುದರ ಕುರಿತು ಯಾವುದೇ ಮಾಹಿತಿ ಕೂಡ ದೊರಕಿಲ್ಲ ವೀಕ್ಷಕರೇ. ವಿಷಯ ಮತ್ತು ಕೊಟ್ಟಂಗಳು ದಾಖಲೆಗಳಿಂದ ತಿಳಿದಿರುವ ಆಡಳಿತಾತ್ಮಕ ವಿಭಾಗಗಳಾಗಿದ್ದವು. ಇನ್ನು ಕರ್ಮರಾಷ್ಟ್ರ ಮತ್ತು ಬೋಯ ಕೊಟ್ಟಂಗಳು ಇವುಗಳಿಗೆ ಉದಾಹರಣೆಗಳಿವೆ. ಹಾಗೂ ರಾಜ್ಯ ಶಾಸನಗಳನ್ನು ಅಂದರೆ ಭೂಮಿ ಅಥವಾ ಹಳ್ಳಿಗಳ ದಾನಗಳನ್ನು ಕೂಡ ದಾಖಲಿಸುವುದು ಎಲ್ಲ ನೈಯೋಗಿ ಕವಲ್ಲಬರನ್ನು ಉದ್ದೇಶಿಸಿ ಬರೆಯಲಾಗಿದೆ. ಇದು ಅವರ ಕರ್ತವ್ಯಗಳ ಸೂಚನೆಯನ್ನು ಹೊಂದಿರದ ಸಾಮಾನ್ಯ ಪದವಾಗಿದೆ. ಜೊತೆಗೆ ನೀಡಲಾದ ಗ್ರಾಮದ ನಿವಾಸಿಗಳಾದ ಗ್ರಾಮಿಕರನ್ನು ಕೂಡ ಉದ್ದೇಶಿಸಲಾಗಿದೆ. ಮನ್ನೆಯರನ್ನು ಸಹ ಸಾಂದರ್ಭಿಕವಾಗಿ ಶಾಸನಗಳಲ್ಲಿ ಉಲ್ಲೇಖಿಸುತ್ತದೆ. ಅವರು ವಿವಿಧ ಹಳ್ಳಿಗಳಲ್ಲಿ ಭೂಮಿ ಅಥವಾ ಕಂದಾಯದ ನಿಯೋಜನೆಗಳನ್ನು ಕೂಡ ಹೊಂದಿದ್ದರು ಸ್ನೇಹಿತರೆ. ಸಹೋದರರ ಹತ್ಯೆಯು, ಯುದ್ಧಗಳು ಮತ್ತು ವಿದೇಶಿ ಆಕ್ರಮಣಗಳು ಆಗಾಗ್ಗೆ ಭೂಮಿಯನ್ನು ಕೂಡ ತೊಂದರೆಗೊಳಿಸುತ್ತಿದ್ದವು. ಈ ಪ್ರದೇಶವನ್ನು ಯಲಮಂಚಿಲಿ, ಪೀಠಾಪುರಂ ಮತ್ತು ಮುಡಿಗೊಂಡ ಮುಂತಾದ ಆಡಳಿತ ಮನೆಯ ಮೇಲಾಧಾರ ಶಾಖೆಗಳನ್ನು ಕೂಡ ಬಳಸಿಕೊಂಡು ಶ್ರೀಮಂತರು ಹೊಂದಿದ್ದ ಅನೇಕ ಸಣ್ಣ ಸಂಸ್ಥಾನಗಳಾಗಿ ಅಂದರೆ ಎಸ್ಟೇಟ್ಗಳು ಗಳಾಗಿ ಕೂಡ ವಿಂಗಡಿಸಲಾಯಿತು. ಮತ್ತು ಕೋನ ಅಯ್ಯೆಯರು, ಕಲಚೂರಿಗಳು, ಕೊಲನು ಸೋರನಾಥರು, ಚಾಗಿಗಳು, ಪರಿಚ್ಛೇದರು, ಕೋಟವಂಶಗಳು, ವೆಲನಾಡರು ಮತ್ತು ಕೊಂಡಪದಮಂತಿಯರು ಕೆಲವು ಇತರ ಕುಟುಂಬಗಳು ಪೂರ್ವ ಚಾಲುಕ್ಯರೊಂದಿಗೆ ಮತ್ತು ಅವರ ನಿಷ್ಠಾವಂತ ಸೇವೆಗಳಿಗಾಗಿ ಉನ್ನತ ಸ್ಥಾನಕ್ಕೆ ಏರಿಸಲ್ಪಟ್ಟ ಕುಟುಂಬಗಳೊಂದಿಗೆ ವಿವಾಹ ಸಂಬಂಧಗಳಿಂದ ನಿಕಟ ಸಂಪರ್ಕ ಕೂಡ ಹೊಂದಿದ್ದವು. ಇನ್ನು ವೆಂಗಿಯ ಆಡಳಿತಗಾರ ಬಲಶಾಲಿಯಾಗಿದ್ದಾಗ ಶ್ರೀಮಂತರು ಅವನಿಗೆ ನಿಷ್ಠೆ ಮತ್ತು ಗೌರವವನ್ನು ಸಲ್ಲಿಸಿದರು. ಆದರೆ ದೌರ್ಬಲ್ಯ ಸ್ಪಷ್ಟವಾಗಿದ್ದಾಗ ಅವರು ರಾಜಮನೆತನದ ವಿರುದ್ಧ ಶತ್ರುಗಳೊಂದಿಗೆ ಕೈಜೋಡಿಸಲು ಕೂಡ ಸಿದ್ಧರಾಗಿದ್ದರು. ಹೌದು ವೀಕ್ಷಕರೇ, ಇದರ ಮುಂದುವರಿದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ನಮ್ಮ ಚಾನಲ್ಗೂ ಕೂಡ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ ವೀಕ್ಷಕರೇ.